ನಮಸ್ಕಾರ, ನಾನು ಮಾರುತಿ ಪಾವಗಡ. ಇನ್ನೇನು ಮೊದಲ ಹಂತದ ಹದಿನಾಲ್ಕು lok sabha ಕ್ಷೇತ್ರಗಳಲ್ಲಿ ನಡೀತಾ ಇರುವಂಥ ಒಂದು ಚುನಾವಣೆ ಕೇವಲ ಇಪ್ಪತ್ತು ದಿನಗಳು ಅಷ್ಟೇ ಬಾಕಿ ಇದೆ. ಈ ಹಿನ್ನೆಲೆಯಲ್ಲಿ ಕಣದಲ್ಲಿರುವಂತಹ ಅಭ್ಯರ್ಥಿಗಳು ಮತ್ತು ಪಕ್ಷಗಳು ತಂತ್ರ ಮತ್ತು ರಣತಂತ್ರ ಮಾಡೋದರಲ್ಲಿ ಭಾಳಷ್ಟು ಬ್ಯುಸಿಯಾಗಿದ್ದಾವೆ. ಅದರಲ್ಲಿ ಈ ಹದಿನಾಲ್ಕು ಕ್ಷೇತ್ರಗಳ ಪೈಕಿ ಭಾಳಷ್ಟು ಹೆಚ್ಚು ಗಮನ ಸೆಳೀತಾ ಇರುವಂಥದ್ದು, ಹೆಚ್ಚು ಸುದ್ದಿ ಆಗ್ತಾ ಇರುವಂಥದ್ದು, ಹೆಚ್ಚು ಸದ್ದು ಮಾಡ್ತಾ ಇರುವಂಥದ್ದು ಬೆಂಗಳೂರು ಗ್ರಾಮಾಂತರ lok sabha ಕ್ಷೇತ್ರ. ಯಾಕೆಂತ ಹೇಳಿದ್ರೆ ಒಂದು ಕಡೆ ಈಗಾಗಲೇ ಮೂರು ಬಾರಿ ಗೆದ್ದಿರುವಂತಹ ಇದೇ ಕ್ಷೇತ್ರದಿಂದ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದಂತಹ dk suresh ಅವರು ಮತ್ತೊಮ್ಮೆ congress ಅಭ್ಯರ್ಥಿಯಾಗಿದ್ದಾರೆ. ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಸಂಬಂಧಿ, ಮಾಜಿ ಪ್ರಧಾನಿ ದೇವೇಗೌಡರಿಗೆ ಸ್ವಂತ ಅಳಿಯ ಸ್ವಂತ ಅಳಿಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಜೆ ಡಿ ಎಸ್ ಹಾಗೂ ಬಿ ಜೆ ಪಿಯ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾಗಿ ಕಣದಲ್ಲಿ ಇದ್ದಾರೆ. ಇವತ್ತು ಇವತ್ತು ಈ ಸಂಬಂಧ ಭಾಳಷ್ಟು ಗಂಭೀರವಾದಂಥ ಒಂದು ಸಭೆಯನ್ನು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ನಾಯಕರುಗಳು ಯಾವ ರೀತಿಯಾಗಿ ನಾವು ಈ ಚುನಾವಣೆಯನ್ನು ಗೆಲ್ಲಬೇಕು, ಹ್ಯಾಟ್ರಿಕ್ ಗೆಲುವು ಸಾಧಿಸಿರುವಂತಹ dk suresh ಅವ್ರಿಗೆ ಯಾವ ರೀತಿಯಾಗಿ ಚೆಕ್ಮೇಟ್ ಕೊಡಬೇಕು, ಒಂದು ಕಡೆ ಕನಕಪುರ ಅಷ್ಟೇ ಅಲ್ಲ, ಇಡೀ ಗ್ರಾ ಬೆಂಗಳೂರು ಗ್ರಾಮಾಂತರವೂ ಕೂಡ ನಾವು ಗೆಲ್ತೀವಿ ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡು congress ನಾಯಕರು, ಅದರಲ್ಲೂ ಡಿ ಕೆ ಶಿವಕುಮಾರ್ ಮತ್ತು dk suresh ಅವರು ಭಾಳಷ್ಟು ರಣತಂತ್ರಗಳನ್ನು ರೂಪಿಸ್ತಾ ಇದ್ದಾರೆ. ಅದಕ್ಕೆ ಪ್ರತಿತಂತ್ರವನ್ನು ಯಾವ ರೀತಿಯಾಗಿ ರೂಪಿಸಬೇಕು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನು ಯಾವ ರೀತಿಯಾಗಿ ಗೆಲ್ಲಿಸ್ಕೊಂಡು ಬರಬೇಕು ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಸುದೀರ್ಘವಾಗಿ ಮೂರು ಗಂಟೆಗಳ ಕಾಲ ಡಾಕ್ಟರ್ ಸಿ ಎನ್ ಅಶ್ವತ್ಥನಾರಾಯಣ ಅವರ ನಿವಾಸದಲ್ಲಿ ಸಭೆಯನ್ನು ಮಾಡಿದ್ರು. ಈ ಸಭೆಯಲ್ಲಿ ಈ ಕ್ಷೇತ್ರಕ್ಕೆ ಬರುವಂತಹ ಎಲ್ಲ ವಿಧಾನಸಭಾ ಕ್ಷೇತ್ರದ ಹಾಲಿ ಮತ್ತು ಮಾಜು ಮಾಜಿ ಶಾಸಕರು ಭಾಗವಹಿಸಿದರು. ಅದರಲ್ಲಿ ಪ್ರಮುಖವಾಗಿ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಮುನಿರತ್ನ, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಂತಹ ಕೃಷ್ಣಪ್ಪ, ಅದೇ ರೀತಿ ಆನೇಕಲ್ನ ಮಾಜಿ ಶಾಸಕರು, ಮಾಜಿ ಸಚಿವರು, ಈಗ ಕೇಂದ್ರದಲ್ಲಿ ಹಾಲಿ ಸಚಿವರಾದಂತಹ ನಾರಾಯಣ ಸ್ವಾಮಿ ಅವರು, ಆ ಕುನಿಗಲ್ನ ಮುಖಂಡರುಗಳು, ಮಾಗಡಿ ಮಾಜಿ ಶಾಸಕರಾದಂತಹ ಮಂಜುನಾಥ್ ಅವರು, ಚನ್ನಪಟ್ಟಣದ ಮಾಜಿ ಶಾಸಕರು ಹಾಗೂ ಪರಿಷತ್ ಸದಸ್ಯರಾದಂತಹ ಸಿ ಪಿ ಯೋಗೇಶ್ವರ್, ರಾಮನಗರದ ಕ್ಷೇತ್ರದ ಶಾಸಕರು, ಮಂಡ್ಯದ ಹಾಲಿ ಅಭ್ಯರ್ಥಿ ಆಗಿರುವಂತಹ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ಇಷ್ಟು ಜನ ಇವತ್ತಿನ ಒಂದು ಸಭೆಯಲ್ಲಿ ಭಾಗವಹಿಸಿದರು. ಇವ್ರ ಜೊತೆಗೆ ಅಲ್ಲಿ ಪ್ರಮುಖ ಮುಖಂಡರು ಕೂಡ ಇವತ್ತಿನ ಒಂದು ಸಭೆಯಲ್ಲಿ ಭಾಗವಹಿಸಿದರು. ಅಂದರೆ ಈ ಸಭೆಯ ಮಹತ್ವ ಮತ್ತು ವಿಚಾರ ಏನು ಅಂತ ಹೇಳಿದ್ರೆ, ಯಾವ ವಿಚಾರಗಳನ್ನು ಇಟ್ಕೊಂಡು ಹೋದರೆ ನಾವು ಈ ಬಾರಿ ಈ ಚುನಾವಣೆಯನ್ನು ಗೆಲ್ಲಬಹುದು, ಡಿ ಕೆ she ಬ್ರದರ್ಸ್ಗೆ ಯಾವ ರೀತಿಗೆ ಯಾವ ರೀತಿ ನಾವು ಸೋಲಿಸಬಹುದು ಅನ್ನುವಂತಹ ಒಂದು ವಿಚಾರಗಳನ್ನು ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ಮೂರು ಗಂಟೆಗಳ ಕಾಲ ನಡೆದಂಥ ಒಂದು ಸಭೆಯಲ್ಲಿ ಐದು ಸೂತ್ರಗಳನ್ನು ಕಂಡುಹಿಡ್ಕೊಂಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಈ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಏನಿದ್ದಾರೆ, ಇವರನ್ನು ಪ್ರತಿ ಮನೆಗೂ ಕೂಡ ಪರಿಚಯ ಮಾಡುವಂಥ ಒಂದು ಕೆಲಸ ಮಾಡಬೇಕು. ಮ ಡಿ ಕೆ she note, ಮಂಜುನಾಥ್ಗೆ vote ಅನ್ನುವಂಥ ಒಂದು ಸ್ಲಾಗನನ್ನು ಪ್ರತಿ ಬಾರಿನೂ ಕೂಡ, ಪ್ರತಿ ಮನೆಯಲ್ಲೂ ಕೂಡ, ಪ್ರತಿ ಮತದಾರನಿಗೂ ಕೂಡ ನಾವು ಇದನ್ನು ಹೇಳಬೇಕು ಅಂತ. ಅಂದರೆ ಮತದಾರನಿಗೆ ಆ ಕಿವಿಗೆ ಹೋಗುವ ರೀತಿಯಲ್ಲಿ ಈ ಸ್ಲೋಗನನ್ನು ನಾವು ಹೇಳಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಇನ್ನು ಎರಡನೇ ಸೂತ್ರ ಏನು ಅಂತ ಹೇಳಿದ್ರೆ, ಪ್ರಧಾ ಮಾಜಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಯಾವ ರೀತಿಯಾಗಿ ನಾವು ಈ ಮತ್ತೊಮ್ಮೆ ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದಕ್ಕೆ ನಾವು ಸಿ ಎನ್ ಮಂಜುನಾಥ್ ಅವರನ್ನು ಇಲ್ಲಿಂದ ಸಂಸದರನ್ನಾಗಿ ಆಯ್ಕೆ ಮಾಡಿ ಕಳಿಸಬೇಕು ಅನ್ನುವಂತಹ ಆ ವಿಚಾರವನ್ನು ಹೆಚ್ಚು ಹೆಚ್ಚು ಏಳು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಾವು ಪ್ರಚಾರವನ್ನು ಮಾಡಬೇಕು ಅಂತ. ಅದೇ ರೀತಿ ಡಿ ಕೆ ಶಿವಕುಮಾರ್ ಮತ್ತು dk suresh ಅವರ ವಿರುದ್ಧ ಕೇಳಿಬಂದಿರುವಂತಹ ಈ ಏಳು ಕ್ಷೇತ್ರದಲ್ಲಿ ಇರುವಂತಹ ಕೆಲವೊಂದಷ್ಟು ನೆಗೆಟಿವ್ ಪಬ್ಲಿಸಿಟಿ ಏನಿದೆ, ಆ ಪಬ್ಲಿಸಿಟಿಯನ್ನು ಇನ್ನಷ್ಟು ಹೆಚ್ಚು ಹೆಚ್ಚು ಮತದಾರನಿಗೆ ತಲುಪುವಂಥ ಒಂದು ರೀತಿಯಲ್ಲಿ ಮಾಡಬೇಕು ಅಂತ. ಜೊತೆಗೆ ನಾವು ಕೇವಲ ರೋಡ್ ಶೋಗಳನ್ನು ಮಾಡೋದ್ರ ಮೂಲಕ, ಸಮಾವೇಶಗಳನ್ನು ಮಾಡೋದ್ರ ಮೂಲಕ ಮತದಾರನ ಮತವನ್ನು ಗೆಲ್ಲೋದಕ್ಕೆ ಆಗೋದಿಲ್ಲ. ಬೂತ್ ಮಟ್ಟದಲ್ಲಿ ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡಬೇಕು. ಬೂತ್ ಮಟ್ಟಕ್ಕೆ ಹೋಗಿ ಬೂತ್ ಮಟ್ಟದಲ್ಲಿರುವಂತಹ ಪ್ರತಿಯೊಂದು ಮನೆಯನ್ನು ಕೂಡ ತಟ್ಟುವಂಥ ಒಂದು ಕೆಲಸ ಆಗಬೇಕು. ಆಗ ಮಾತ್ರ ಮೈತ್ರಿ ಅಭ್ಯರ್ಥಿ ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ ಅಂತ. ಅದ್ರ ಜೊತೆಗೆ ಹಣಬಲ ಕೂಡ ಕೂಡ ಚುನಾವಣೆಯಲ್ಲಿ ಬೇಕೇ ಬೇಕಾಗುತ್ತೆ. ಹಾಗಾಗಿ ಈಗಾಗಲೇ ಏನು ಆಪರೇಷನ್ ಹಸ್ತ ಕಾರ್ಯಕರ್ತ ಅನ್ನುವಂಥ ಒಂದು ರೀತಿಯಲ್ಲಿ ಕೆಲಸಗಳು ಆರಂಭ ಆಗಿದ್ದಾವೆ. ಈಗಾಗಲೇ ಚನ್ನಪಟ್ಟಣ, ರಾಮನಗರ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅನ್ನು ತೊರೆದು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ congress ಅನ್ನು ಸೇರ್ಪಡೆ ಆಗಿದ್ದಾರೆ. ಇದಕ್ಕೆ ಚೆಕ್ಮೇಟ್ ಕೊಡಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಯಾರ್ಯಾರು congress ಅಸಮಾಧಾನಗೊಂಡಿದ್ದಾರೋ, ಯಾರನ್ನೆಲ್ಲ ಈಗ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರನ್ನ ಸಂಪರ್ಕ ಮಾಡ್ತಿದ್ದಾರೋ ಅವರನ್ನು ಪಕ್ಷದಲ್ಲಿ ಒಂದು ಕಡೆ ಉಳಿಸ್ಕೊಳ್ಳೋದು, ಮತ್ತೊಂದು ಕಡೆ congress ಅಸಮಾಧಾನಗೊಂಡಂಥವರನ್ನ ಕ ಈ ಮೈತ್ರಿ ಪಕ್ಷಗಳಿಗೆ ಸೆಳೆಯುವಂತಹ ಒಂದು ಕೆಲಸವನ್ನು ಮಾಡಬೇಕು ಅಂತ. ಅದ್ರ ಜೊತೆ ಜೊತೆಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಮೈತ್ರಿ ಪಕ್ಷದ ನಡುವೆ ಕಾರ್ಯಕರ್ತರಲ್ಲಿ ಇರೋದನ್ನು, ಗೊಂದಲಗಳನ್ನು ಬಗೆಹರಿಸ್ಕೊಂಡು ಒಟ್ಟಾರೆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಬಾರಿ ಚುನಾವಣೆಯನ್ನು ಎದುರಿಸಬೇಕು, ಸಿ ಎನ್ ಮಂಜುನಾಥ್ ಅವರನ್ನು ಗೆಲ್ಲಿಸ್ಕೊಂಡು ಬರಲೇಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಇವತ್ತಿನ ಒಂದು ಸಭೆಯಲ್ಲಿ ಬರಲಾಗಿದೆ. ಒಟ್ಟಾರೆ ಪ್ರತಿ ದಿನವೂ ಕೂಡ ಬೆಂಗಳೂರು ಗ್ರಾಮಾಂತರ lok sabha ಕ್ಷೇತ್ರ ಬಹಳಷ್ಟು ರೋಚಕತೆಯನ್ನು ಪಡ್ಕೊಳ್ತಾ ಇದೆ, ಬಹಳಷ್ಟು ಕುತೂಹಲಗಳನ್ನು ಸೃಷ್ಟಿ ಮಾಡ್ತಾ ಇದೆ, ಬಹಳಷ್ಟು ಜಿದ್ದಾಜಿದ್ದಿನ ಕ್ಷೇತ್ರವಾಗಿ ಮಾರ್ಪಾಟಾಗ್ತಾ ಇದೆ. ಒಂದು ಕಡೆ ಡಿ ಕೆ ಶಿವಕುಮಾರ್ ಮತ್ತು dk suresh ಅವರು ಕೂಡ ಅಷ್ಟೇ ಜೋರಾಗಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಅಷ್ಟೇ ಜೋರಾಗಿ ಮಾತಾಡ್ತಾ ಇದ್ದಾರೆ, ಅಷ್ಟೇ ಜೋರಾಗಿ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ, ಅಷ್ಟೇ ಜೋರಾಗಿ ಬೇರೆ ಪಕ್ಷಗಳ ಜೆ ಡಿ ಎಸ್ ಹಾಗೂ ಬಿ ಜೆ ಪಿಯ ಕಾರ್ಯಕರ್ತರನ್ನ ಸೆಳೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಷ್ಟು ಮತಗಳು ಸುರೇಶ್ ಅವ್ರಿಗೆ ಬಂದಿದ್ವೋ ಅದಕ್ಕೂ ಅಧಿಕ ಮತಗಳು ಬರಬೇಕು, ಅದಕ್ಕೂ ಅಧಿಕ ಲೀಡಲ್ಲಿ ಗೆಲ್ಲಬೇಕು ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡು ಸ್ಟ್ರಾಟಜಿಯನ್ನು ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಮೈತ್ರಿ ಪಕ್ಷಗಳಾಗಿರುವಂತಹ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕೂಡ ಅದೇ ರಣತಂತ್ರವನ್ನು ರೂಪಿಸ್ತಾ ಇದ್ದಾವೆ. ಈ ಹಿಂದೆ ಮೂರು ಬಾರಿ ಈ ಕ್ಷೇತ್ರದಲ್ಲಿ ಗೆದ್ದಿರುವಂಥವ್ರಿಗೆ ಸೋಲನ್ನು ಉಣಿಸಲೇಬೇಕು, ಆ ರೀತಿಯಾಗಿ ನಾವು ಈ ಬಾರಿ ಕೆಲಸ ಮಾಡಬೇಕು, ಯಾವುದೇ ಸ್ವಪ್ರತಿಷ್ಠೆಗಳಿಗೆ ನಾವು ಒಗ್ಗು ಸಮಸ್ಯೆ ಮಾಡಿಕೊಳ್ಳದೆ ಎಲ್ಲರೂ ಒಟ್ಟಾಗಿ ಒಂದಾಗಿ ಈ ಚುನಾವಣೆಯನ್ನು ಎದುರಿಸಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಹೀಗಾಗಿ ಈ ಕ್ಷೇತ್ರ ದಿನದಿಂದ ದಿನಕ್ಕೆ ಈ ಕ್ಷೇತ್ರದ ಚುನಾವಣೆ ಕಾವೇರ್ತಾ ಇದೆ. ಮುಂದೆ ಯಾವ ದಾರಿಯಲ್ಲಿ ಸಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಅದರಲ್ಲೂ ಬಹಳಷ್ಟು ಕುತೂಹಲ ಅಂತ ಹೇಳಿದ್ರೆ ಡಿ ಕೆ she note ಮಂಜುನಾಥ್ಗೆ vote ಅನ್ನುವಂಥ ಒಂದು ಸ್ಲಾಗನನ್ನು ನಾವು ಶುರು ಮಾಡ್ಕೊಂಡಿದ್ದೀವಿ ಅನ್ನುವಂಥದ್ದನ್ನು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ನಾಯಕರು ಹೇಳ್ತಾ ಇರೋದ್ರಿಂದ ಇದನ್ನು ಮತದಾರ ಎಷ್ಟು ಮಟ್ಟಿಗೆ ಒಪ್ತಾನೆ ಇಲ್ವಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಇದು ವಿಸ್ತಾರ ನಿಖರ ಜನಪರ.
Vistara News.